ಚಲೋ. ಹಾಂ, ಇವೆಲ್ಲ
ರಾಶಿ ಮಾರಾಕ
ಅಂದ್ರೆ ರೈತರಿಗೆ. ಹ್ಞೂ.
ಏಳು ಇಪ್ಪತ್ತಾರು ಏನೋ ಅದಾವು.
ಹಾಂ
ಇದೊಂದು ಆಗ್ತದೆ.
ಹಾಂ
ಇವು ಜಾಸ್ತಿ ಜಾಸ್ತಿ ರಾಶಿ ಜಾಸ್ತಿ
ಹಾಂ ಹಾಂ
ಇದೊಂದು ಐತಿ, ಇದು ಜಾಸ್ತಿ ತಾಯಿ ಜಾಸ್ತಿ.
ಹಾಂ ಹಾಂ
ಇವೆಲ್ಲ ಗುಜರಾತಿನ ಬರ್ತದೆ.
ಹಾಂ ರೀ, ನೀವು ತರ್ಸಿರೇನ್ರಿ?
ಹೌದು. ಈಗ ಒಂದು ನಮ್ಮ ಮಲ್ನಾಡು ಗಿಡ್ಡ ಅಂತಿದ್ರು ಸ್ವಾಮಿಗಳು, ನಿಮ್ಮ ಹತ್ರ ಸರಿ ಆಗವತ್ತು, ನೀವು ಒಂದು ಸ್ವಲ್ಪ ಲೈಕ್ ಮಾಡಬೇಕು ಅಂತ ಕೊಟ್ಟಿದ್ದಾರೆ.
ಇದು ಹಾಂ ರೀ. ಹಾಂ ಹಾಂ ಹಾಂ.
ಇದು ಓದು ಎಲ್ಲ ಏನಿಲ್ಲ.
ಇವನ್ನೆಲ್ಲ ನೀವೇ ತರ್ಸಿರಿ?
ಹಾಂ, ಕರುಗಳ ಹುಟ್ಟಿದ್ದು ಆರು ಆಕಳ ತಂದಿದ್ದು, ಒಂದು ಆರು
ಹಾಂ ರೀ. ಹಾಂ ರೀ. ಒಟ್ಟು ಮಾರಾಕತಿ ಏನು ಕೊಡಂಗಿಲ್ಲ ರೀ?
ಇಲ್ಲ.
ಮನಿಗೆ ಇಲ್ಲೇ ರೀ.
ಎಷ್ಟೆಷ್ಟು ಲೀಟ್ರ್ ಹಾಲು ಹಿಂಡ್ತಾವೆ ರೀ ಇವು?
ಇವು ಹಾಲ ನಮಗೆ ಮನ್ಯಾನವ್ರು ಹಿಂಡ್ರೆ ಯಾಕೆ ಸಿಗ್ತೈತೆ ರೀ?
ಹಾಂ
ಸುಮ್ಮನೆ ಹೇಳ್ರೆ ಆಗೋದಿಲ್ಲ.
ಹಾಂ ರೀ.
ನಮ್ಗೆ ಏನಂದು ಒಂದು ಹರ್ಯಾಗ ಒಂದು ಎರಡು ಲೀಟ್ರ್ ಒಂದು ಆಕಳಿಗೆ ಸಂಜೆ ಮುಂದೆ
ಹಾಂ
ಅಂದ್ರೆ ಒಂದು ಆಕಳಿಗೆ ಒಂದು ದಿನಕ್ಕೆ ನಾಲ್ಕು ಲೀಟ್ರ್ ಹಿಂಡ್ತೈತೆ ರೀ.
ನಾಲ್ಕು ಅಂದ್ರೆ ಆ ಕರಕ್ ಬಿಡ್ತೇವೆ ನಾವು ಜಾಸ್ತಿ.
ಹಾಂ, ಜಾಸ್ತಿ ಕರ್ಕ ಕುಡಿಯಾಕೆ ಬಿಡ್ತ.
ಎರಡು ಎರಡು ಮರಿ ಅವಕ್ಕೆ ಬಿಡ್ತೇವಲ್ಲ, ಅವಕ್ಕೆ ಬಿಡೋಣದಾಗ ಏನಾಕೈತಿ, ಕರ ದಟ್ಟ ಮುಟ್ಟಕ್ಕ
ಹಾಂ
ಹಾಂ.
ಅದ ದೊಡ್ಡ ಲಾಭ.
ಹಾಂ
ನಾವೇ ನಾವಿನ ಮಾಡಿ
ಹಾಂ.
ನೋಡ್ತಾರೆ.
ಎಷ್ಟು ಈ ಎಲ್ಲ ಆಕಳಿಗೆ ಒಂದು ಎಕರೆದಾಗ ಹುಲ್ಲು ಹಚ್ತೀರನ?
ಏ ಮತ್ತೆ ಬೇರೆ ಬೇರೆ ಕಡೆ
ಹಾಂ ರೀ.
ಕೊಂಡು ತರಿಸ್ತೀರಿ?
ಐತಿ ಕೊಂಡ್ತಾರೆ ನೋಡಿ ಎಲ್ಲ ಹಿಂಗಪ್ಪ. ನಮ್ಮ ಇರೋದು ಒಂದೇ ಎರಡು ಎಕರೆ ಮನಿನ ಆಡ್ತಿಬಕ್ಕ.
ಹಾಂ ಹಾಂ. ಈಗೆಲ್ಲ ಗೋಳ್ ಆಕೈತೆ.
ಅದಕ್ಕೆ ಒಂದು ಎಕರೆ ಬೇರೆ
ಹಾಂ ಹಾಂ ಹಾಂ, ನೇಪಿಯರ್.
ಹೋಗ್ತೀವಿ.
ಇದನ್ನೆಲ್ಲ ಕೊಂಡ ತರಿಸ್ತೀರಿ ನೀವು?
ಕೊಡ್ತಾರ ಯಾರ ದಾನ.
ಈ ರೈತರ ರೀತಿ ಬೇಕಾದ್ರೆ ಕೊಡೋಂಗಿಲ್ಲ ಏನ್ರಿ?
ನಮ್ಗೆ ಬರೀ ನಾಲ್ಕನೇ ಸಾಕು.
ಹೌದು ರೀ.
ನೀವು ಬೈಲೊತ್ತು ನೂರು ಬರ್ತೈತೆ, ನಮಗೆ ಕಿತ್ತೂರು ಭಾಗ ಬರ್ತೈತೆ.
ಹೌದೇನ್ರಿ?
ನಮ್ಮದು ವೋಟಿಂಗ ಬೈಲಹೊಂಗಲ ರೀ, ತಾಲೂಕ ಸೌದತ್ತಿ ರೀ ನಮ್ಮದು
ಬೈಲೊತ್ತು ಸೌದತ್ತಿ ಹೆಂಗೈತೆ ನಮ್ದು ಕಿತ್ತೂರು ಬರ್ತೈತೆ ತಾಲೂಕು.
ಹಾಂ ಹಾಂ.
ತಾಲೂಕ.
ನೇಸರ್ಗಿ ಮಠ ಎಲ್ಲ ಕಿತ್ತೂರನ್ನ ಬರ್ತೈತಿ.
ಹಾಂ, ಕಿತ್ತೂರು ಭಾಗ ಬರ್ತೈತಿ.
ಹ್ಞೂ, ನೇಸರ್ಗಿ ಮಠ. ಹಾಂ
ನಮ್ಮ ನೀರ ಏನಂದಾರ ಅವರೇ.
ಹಾಂ ರೀ.
ಹಾಂ,
ಈಗ ನೋಡಿ, ಒಂದು ತಿಂಗಳಿಗೆ.
ಒಂದು ತಿಂಗಳಿಗೆ ಎಪ್ಪತ್ತು ಸಾವಿರ ರೀ.
ಒಂದು ತಿಂಗಳಿಗೆ ರೀ.
ಹಾಂ,
ಮತ್ತು ಇದರ ಇನ್ನು ಇದರಿಂದ ಪ್ರಾಫಿಟ್ ರೀ?
ಮತ್ತು ಇದ್ರಿಂದ
ಪ್ರಾಪರ್ಟಿ ಏನಿಲ್ಲ, ಇಲ್ಲ ಕೈಲಿ ಹಾಕೋದ ಪ್ರಾಪರ್ಟಿ ನಮ್ಮದು.
ಮತ್ತು ನೀವು ಇದನ್ನ ಎದ್ರ ಸಂಬಂಧ ಮಾಡತ್ತೀರಿ?
ನಾವೇನು ಗುರುಸೇವೆ ಅಂತ ಮಾಡತ್ತೀವಿ.
ಖುಷಿ.
ಹಾಂ, ಖುಷಿ ಸಂಬಂಧ ರೀ.
ಇದೇನು ಲಾಭ ಸಲುವಾಗಿ ಅಂತ ನಮಗೆ ಇನ್ನೂ ಇಲ್ಲ.
ಹಾಂ
ಹೌದು ಬಿಡ್ರಿ, ಇದನ್ನ ಇಷ್ಟೆಲ್ಲ ಖರ್ಚು ಮಾಡಿ ಖುಷಿ ಸಲುವಾಗಿ ಮಾಡ್ತೀರಿ ಅಂದ್ರೆ.
ಆಕಳಿಂದ ಆಕಳಿ ಆಕಳದಿಂದ ಏನು ಲಾಭ ಚಾಲು ಮಾಡೋದು
ಹಾಂ.
ಹಾಂ ಹಾಂ ಹಾಂ.
ಈಗ ಸಗಣಿ ನಿಮ್ಮ ಹೊಲಕ್ಕೆ ಹಾಕ್ತೀರೇನು ಮಾರ್ತೀರಿ?
ಈ ಬಿಲ್ಡಿಂಗ್ ಕಟ್ಟಿಸೋ. ಏನು ನಾವು ಹೊಲಕ್ಕೆ ಇದು ಮೇವೆ
ಹೊಲಕ್ಕೆ ಹೊಲ ಎಲ್ಲ ಹೊಲಕ್ಕೆ ರೀ. ಹಾಂ
ಅಲ್ಲಿ ಇದೈತಿ,
ಅದು ಸಪ್ರೇಟ್ ತೆಗಿಯಂಗಿಲ್ಲ ರೀ ಸಗಣಿನ.
ಹಾಂ ರೀ.
ಆ ಇದಕ್ಕೆ ಗೋಬರ್ ಗ್ಯಾಸ್ ಐತಲ್ಲ ರೀ,
ಆ ಗೋಬರ್ ಗ್ಯಾಸ್ ಹಾಕ್ತೇವೆ
ಹಾಂ, ಅದು ಇದು ಬರ್ತೈತಲ್ರಿ, ಅದನ್ನ ಸ್ಲರಿ ಬಿಟ್ಟು
ಗ್ಯಾಸ್ಗೆ ಹಾಕಿ ಅದು ಒಂದು ಲಕ್ಷ ಒಂದು ಲಕ್ಷ ಲೀಟ್ರ್ ಟ್ಯಾಂಕ್ ಐತೆ ರೀ.
ಅದನ್ನು.
ಬಿಡ್ತೀರಿ.
ಹಾಂ, ಹೊರಗೆ ಮೋಟ್ರ್ ಐತಿ.
ಮೋಟ್ರ್ ಐತೆ ಒಳಗೆ, ಮೋಟ್ರ್ ಐತೆ ಹೊಡಿತು. ಒಂದು ಲಕ್ಷ ಲೀಟ್ರ್ ಟ್ಯಾಂಕ್ ರೀ ಅದು.
ಹಾಂ ರೀ.
ದೊಡ್ಡ ಟ್ಯಾಂಕ್ ಐತೆ ನೋಡಿ ಹಿಂದೆ.
ಹ್ಞೂ.
ಎಲ್ಲ ಅಲ್ಲೇ ಹೋಗಿ.
ಈ ಎಚ್ ಎಪ್ಪ ಗಿ ಇವು ಅಂಥವು ಯಾವ ಇಲ್ಲ ರೀ, ಅವು ಎಲ್ಲ ದೇಶಿ ನಮ್ಮ ಭಾರತದ್ದು ನೋಡ್ರಿ.
ಹಾಕಿ ಯಾವ ನಮ್ಮ ಭಾರತ
ಇದನ್ನ ಟೋಟಲ್ ಇದನ್ನ ಮಾಡಕ್ಕೆ ಎಷ್ಟು ಖರ್ಚಾಗೈತೆ ರೀ ನಿಮಗೆ?
ಈ ಖರ್ಚು ಹೇಳಕ್ಕೆ ಬರ್ಬೋದು. ಎಲ್ಲ ಕಂಪೌಂಡ್ ಎರಡು ಎಕರೆ ಇದು ಹೊಲ ಕ್ಷೇತ್ರ ಎರಡು ಎಕರೆ ಒಂದು ಐದು ಗುಂಟೆ ಏನೋ ಐತಿ.
ಹಾಂ.
ಎರಡು ಎಕರೆ ಐದು ಗುಂಟೆ ರೀ.
ಹಾಂ, ಒಂದು ಎಕರೆ ಒಂದು ಏಳೆಂಟು ವರ್ಷ.
ಈಗ ಯಾವಾಗಿಂದ ಸಾಕಾಕತ್ತೀರಿ ನೀವು ದನ? ಏಳೆಂಟು ವರ್ಷ ರೀ.
ಅಂದ್ರೆ ಈಗ ನೀವು ಎಪ್ಪತ್ತು ಸಾವಿರ ಖರ್ಚು ಮಾಡ್ತಾನೆ ಅಂತ ಹೇಳಿದ್ರಿ, ಮತ್ತು ಅದರ ಇನ್ಕಮಿಗೆ ಏನು ಮಾಡ್ತೀರಿ ನಿಮಗೆ?
ಇನ್ಕಮ್ ಏನೋ ದುಡಿಯೋದು ಇದಕ್ಕೆ ಹಾಕೋದು. ಹೊಲ ಐತೆ ನಮ್ಮದು
ಹೊಲ ಐತಿ.
ಬೇರೆ ಕಡೆ ಹೊಲ ಐತ್ನ ರೀ?
ಇಪ್ಪತ್ತು ಎಕರೆ ಬೈಲಹೊಂಗಲ ತಾಲೂಕದಾಗ ಹೊಲ ಐತೆ ನಮ್ದು.
ಹಾಂ, ಆ ಹೊಲ ಯಾರು ಮಾಡ್ತಾರೆ ರೀ ಮತ್ತೆ?
ಅಲ್ಲಿ ಎಲ್ಲ ನಾವು ಮಾಡ್ತೇವೆ, ಹೋಗ್ತೇವೆ, ನೀರು ಹಾಸ್ತೇವೆ, ನೀವು ಹೊಕ್ಕಾನೆ.
ನೀವು ಹೋಗ್ತೀರ್ನ ರೀ? ಅದನ್ನ ಮಾಡೋದು ಅದ್ರ ಇನ್ಕಮ್ ಎಲ್ಲ ತೆಗ್ದು ಇದಕ್ಕೆ ಹಾಕುದ್ನ ರೀ?
ಅಂದ್ರೆ ಅವರು ಡಾಕ್ಟರ್ ಇರ್ತಾರೆ, ಅವ್ರು ಏನೇನು ಮಾಡ್ತಾರೆ ಮಾಡ್ತಾರೆ.
ಹಾಂ
ಮತ್ತು ನಮ್ಗೆ ಊಟಕ್ಕೂ ಹೈನ್ ಬೇಕಲ್ಲ,
ಹಾಂ
ಹಾಂ
ನಮಗಾದ್ರೂ ನಾವು ಹೈನ ಮಾಡಬೇಕಲ್ಲ.
ಹಾಂ.
ನಮ್ಮ ಉಂಡದ ಬಂತಲ್ಲ.
ಹಾಂ.
ಹ್ಞೂ
ಎರಡು ನಾಯಿ ಇದಾವು, ಮೂರು ನಾಯಿ ಇದಾವು,
ಆರೋಗ್ಯ ಆರೋಗ್ಯ ಚಲೋ ಐತಿ. ಹ್ಞೂ
ಹಾಂ
ಅವು ಹಾಲು ಕುಡಿತಾವು, ಇವು ಆಕಳು ಕರ ಕೊಡ್ತಾವು.
ಹ್ಞೂ.
ಹೆಂಗೆ ಇಲ್ಲಿ ಮಟ್ಟ ಬರ್ತೈತಿ ಅಲ್ಲಿ ಮಟ್ಟ ಮಾಡ್ತೇವೆ.
ಈಗ ಅಲ್ಲಿ ಕನ್ನೇರಿ ಮಠದಾಗಿಂದ ಹೋಗಿ ನಾವು ತರ್ಬೇಕಂದ್ರೆ ಏನೇನು ರೂಲ್ಸ್ ರೀ ಅದು?
ರೂಲ್ಸ್ ಏನಿಲ್ಲ, ಹೋಗೋದೈತಿ.
ಹಾಂ
ಸ್ವಾಮಿಗಳು ಮಾರ್ಪತ್ತು ಯಾರು ಕೊಡಿಸ್ತಾರೆ
ಹಾಂ.
ಅವ್ರಿಗೆ ಕೊಡಿಸ್ತಾರೆ.
ಅಂದ್ರೆ ಅವೆಲ್ಲ ಕಂಡೀಷನ್ ಮಾರಬಾರ್ದು ತಂದಿಂದ ಅವೆಲ್ಲ ಹಿಂಗೆ ಇರ್ತಾವಲ್ಲ.
ಅವು ಇರೋದ ಮತ್ತು ಸ್ವಾ ಮಠಕ್ಕೆ ಹತ್ತಿ ಬಂದು ಒಂದು ಹಂಗೆ ಅದ.
ಹಾಂ, ಹೌದು.
ಆದರೂ ಏನೇನ ನಮಗೆ ಇವು ಜಾಸ್ತಿ ತಳಿ ಆದವು ಅಂದ್ರೆ ಕೊಡ್ಬೋದು.
ಹಾಂ ರೀ.
ಈಗ ನಮ್ಮ ಕೆಪಾಸಿಟಿ ಎಷ್ಟು, ಮೂವತ್ತು ಆಕಳ ತನಕ ಸಾಕೋ ಕೆಪಾಸಿಟಿ.
ಹಾಂ, ಹೌದು ರೀ.
ಹೌದು.
ಯಾಕಂದ್ರೆ ಅದ್ರ ಹೆಚ್ಚಿಗೆ ಭೂಮಿ ಇಲ್ಲಿ ಇಲ್ಲ, ನಮ್ಮದು ಭೂಮಿ ಅಲ್ಲಿ ಐತಿ ಇಪ್ಪತ್ತು ಎಕರೆ.
ಹಾಂ
ಇವು ಹೋಮಿಗಳು
ಮಗಳು ಡಾಕ್ಟ್ರ್ ಅದು ಸೊಸಿ ಮಗ ಏನು
ಹಾಂ.
ಸಸಿನ ಡಾಕ್ಟರ್ ಇರ್ತಾರೆ ಮೊಮ್ಮಕ್ಕಳು
ಮಾಡ್ತಾರೆ ರೀ?
ಮಗನೂ ಡಾಕ್ಟ್ರು, ಸೊಸಿನೂ ಡಾಕ್ಟ್ರು.
ಹಾಂ.
ಬೈಲಹೊಂಗಲ್ದಾಗ ರೀ?
ಹಾಸ್ಪಿಟಲ್ದಾಗ ಅಳಾಳಕ್ಕೆ ಒಂದೈತೆ,
ಹಳ್ಳಿ ಹಳ್ಳಿ
ಹಾಂ.
ಹಳ್ಯಾಳಕ್ಕೆ ಒಂದು ಹಾಸ್ಪಿಟಲ್,
ಸಂಜೀವಿನಿ ಹಾಸ್ಪಿಟ್ಲ್,
ಓ.
ಸಂಜೀವನಿ ಹಾಸ್ಪಿಟಲ್.
ಸ್ಕ್ಯಾನಿಂಗ್ ಸೆಂಟರ್ ಎಲ್ಲ ಇದೆ ಅಲ್ಲಿ.
ಹಾಂ
ಇಲ್ಲಿ ಅಳ್ಳವರ್ದಾಗ ಸ್ಕ್ಯಾನಿಂಗ್ ಸೆಂಟರ್ ಸ್ವಂತ ಬಿಲ್ಡಿಂಗ್ ಐತೆ, ನಾಲ್ಕು ಅಂತಸ್ತಿದೆ.
ಹಾಂ ಹಾಂ.
ಬಸ್ ಸ್ಟ್ಯಾಂಡ್ ಮಗ್ಲು ಐತೆ ನೋಡಿ. ಹ್ಞೂ.
ಇವರು ಒಂದೊಂದು ಈ ಗ್ಲ್ಯಾಂಡರ್ ತೊಗೊಂಡು ಹೊಂಟ್ರಿ ಅವ್ರು.
ಅವು ಹೋಗಿ ಹೊರಗೆ ಕೊಟ್ಟ ಗ್ರೈಂಡಿಂಗ್ ಮಿಷನ್ ಈ ಬಿಲ್ಡಿಂಗ್ ಕೆಲಸ ತಂದಿದ್ದು ಅವ್ನು ತೊಗೊಂಡು ಹೊಟ್ಟೆಗೆ ಇಟ್ಕೊಂಡು ಹೋಗಿ ಅದನ್ನು ತೊಗೊಂಡು ಹೊಂಟಿದ್ರು.
ಮಂದಿ ನಿಮ್ಮಂಥವ್ರು ಮಷಿನ್ಗಳು ಕೆಲಸಗಾರರು
ಇಲ್ರಿ, ನಮಗೆ ಅವಶ್ಯಕತೆ ಯಾರು ಏನು ಹೇಳ್ರಿ ಅವ್ನು ತೊಗೊಂಡ್ ಹೋಗಾಕ.
ಸಿಕ್ಕರ ಅವರ
ಸಿಕ್ಕಾಕೊಂಡ್ರೆ ಹಂಗಾಗಿ ಈಗ ಬಂದ್ಬಿಟ್ಟಾಗ ಯಾರನ್ನೂ ಕೇಳಾರ್ದ ಯಾರನ್ನೂ ಬಿಡಂಗಿಲ್ಲ.
ಹಾಂ
ಹಾಂ,
ಅವ್ರ ಒಳಗೆ ಒಳಗೆ ಕೇಳೇ ಬಿಡ ಆಡ ಅಂದ್ರೆ ಬಿಡೋದ್ರಿ.
ಹಂಗಾಗೈತಿ. ಅವರು ನೀರು ಕುಡಿಯಾಕ ಹೊಂಟ ಹಂಗಾಗಿ ಹಾಲು ಸರಿಯಾಗಿ ಹಿಂಡುದಿಲ್ಲ.
ನಾಲ್ಕು
ಹಾಂ
ನೀವೇ ಹಿಡ್ತೀರಿ ನಾ ಬೇರೆದವ್ರನ್ನ ಕರ್ಸಿ?
ಬೇರೆದವ್ರು ಬರ್ತಾರೆ.
ಬ್ಯಾರೆದವ್ರು ಹೇಳ್ತಾರೆ.
ಬೆಳಿಗ್ಗೆ ಸಂಜೆಗೆ ಅವ್ರು ಬೇರೆದವ್ರು ಬರ್ತಾರನ ರೀ?
ಬೆಳಗ್ಗೆ ಸಾಯಂಕಾಲ ಎರಡು ಟೈಮ್ ಬಂದಿರ್ತಾರೆ.
ತಿಂಗಳಿಗೆ ಅವ್ರಿಗೆ ನಾಲ್ಕು ಸಾವಿರ ರೂಪಾಯಿ ಕೊಡ್ತೀರಿ?
ನಾಲ್ಕು ಸಾವಿರ ನಾಲ್ಕು ಸಾವಿರ ರೀ.
ಮೂರು ಸಾವಿರ ನಾಲ್ಕು ಸಾವಿರ.
ಹಾಂ,
ನಿಮ್ಮ ಮೊನ್ನೆ ಮೂರು ಇದ್ವಲ್ರಿ, ಮೊದಲು ಮೂರು ಸಾವಿರ ಕೊಡ್ತಿದ್ರಲ್ರಿ, ನಾಲ್ಕು ಸಾವಿರ ಕೊಡ್ತಿದ್ರು.
ಹ್ಞೂ ಇದೆಲ್ಲ
ಹಾಂ.
ಬೆಳೆ ಐತಂತಂದು
ಮಳೆ ಸಲುವಾಗಿ
ಈ ಜಾಗದಾಗ ಅಟ್ಟ ಅಡ್ಡಾಡಿ ಬರುವಂಗ್ರಿ.
ಅಲ್ಲೇ ಅಡ್ಡಾಡೋದು, ಅಲ್ಲೇ ಬಾಲಿ ಮಾಡಕ್ ಬಂದೈತಿ.
ಕಾಯಂ ಅಡ್ಡಾಡೋರು ನಾವು.
ಇದು ಯಾವ ತಳಿ ನಾಯಿ ಗೊತ್ತಾಗ್ಲಿಲ್ಲ ರೀ.
ಯಾವ
ಇಪ್ಪತ್ತು ಸಾವಿರ ಕೊಟ್ಟು ತೊಗೊಂಬಂದಾರ ರೀ ಅದನ್ನ.
ಮರಿ ಎತ್ತರ
ಇದ್ರ ಫುಡ್ ಏನ ನಾರ್ಮಲ್ ಹಿಂಗೆ ಅನ್ನ ಸಾರ ಇದು ಎಲ್ಲ?
ಏ ಫುಡ್ ಬೇಕಾದ್ರೆ ಅನ್ನ ಹಾಕಿ ಅನ್ನ ಹಾಲು ಹಾಕ್ತೀವಿ.
ಅನ್ನ ಸಾರನೇ ಹೊಟ್ಟೆ
ಹಾಂ ರೀ.
ಅನ್ನ ಹಾಲ ಸದ್ಯ ಒಂದು ಲೀಟ್ರ್ ಹಾಲು ಬೇಕು ನೋಡ್ರಿ ಅದು.
ಬೆಳಗ್ಗೆ ಎರಡು ಲೀಟ್ರ್ ಹಾಲು, ಸಾಯಂಕಾಲ ಎರಡು ಲೀಟ್ರ್ ಹಾಲು,
ಎರಡು ಎರಡು ಲೀಟ್ರ್ ಹಾಲು ಹಾಕಿ ಕುಡಿತೈತ್ರಿ?
ಹ್ಞೂ
ಎರಡು ಲೀಟ್ರ್ ಬೇಕು. ಅದಕ್ಕೆ ಒಂದು ಲೀಟ್ರ್ ಬೆಳಗ್ಗೆ ಒಂದು ಅದು ಕಡಿತಿತ್ತು ಅದ್ರ ಸಲ.
ಐತ್ರಿ.
ಹಿಂದೂ ಹಾಕೋದು
ಇವ್ರಿ ಇದು ಇದೊಂದು ದೀಡ್ ತಿಂಗಳು ಆತ್ರಿ, ಅದೊಂದು ಹದಿನೈದು ದಿನ ಆತ್ರಿ.
ಹಾಂ.
ಹೆಣ್ಕರ ಆಗೈತಿ.
ಇನ್ನೂ ತಯಾರಾಗೋಲ್ಲ, ಇನ್ನೂ ತಯಾರಾಗಿಲ್ಲ.
ಹಾಂ.